ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸೀಮಿತ ಆಗದೆ ಯಕ್ಷಗಾನವನ್ನು ಪ್ರೋತ್ಸಾಹಿಸುವಂತಹ ದೊಡ್ಡ ಕಾರ್ಯವನ್ನು ಜಿತೇಂದ್ರ ಕುಂದೇಶ್ವರರು ಮತ್ತು ಅವರ ಇಡೀ ಕುಟುಂಬ ಮಾಡ್ತಾ ಇರುವಂಥದ್ದು ಅತ್ಯಂತ ಅಭಿನಂದನೀಯವಾದಂಥ ಸಂಗತಿ. ಪ್ರತಿ ವರ್ಷ ಕಲಾವಿದರನ್ನು ಸನ್ಮಾನಿಸೋದ್ರ ಮುಖಾಂತರ, ಪ್ರಶಸ್ತಿಗಳನ್ನು ಕೊಡೋದ್ರ ಮುಖಾಂತರ ಧಾರ್ಮಿಕತೆಯ ಜೊತೆಯಲ್ಲಿ ಸಾಮಾಜಿಕ ಚಟುವಟಿಕೆಗಳಿಗೆ, ಕಲಾ ಚಟುವಟಿಕೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಪ್ರೋತ್ಸಾಹವನ್ನು ಇವರ ಇಡೀ ಕುಟುಂಬ, ಗ್ರಾಮದ ಜನ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅದೇ ರೀತಿಯಾದಂಥ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ನಾನು ಕುಂದೇಶ್ವರ ಜಾತ್ರೆಗೆ ಮತ್ತು ಆ ನಿಮಿತ್ತವಾಗಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಗಳಿಗೆ ಶುಭವನ್ನು ಕೋರ್ತೇನೆ. ನಮಸ್ಕಾರ.
ಶ್ರೀ ವಿನಾಯಕ ನಮಾಮ್ಯಹಂ, ಶ್ರೀ ವಿನಾಯಕ ನಮಾಮ್ಯಹಂ. ದಯಾನಿಧಿಂ ಶುಭವರದಂ ಶ್ರೀ ವಿನಾಯಕ ನಮಾಮ್ಯಹಂ, ನಮಾಮ್ಯಹಂ. ವರಗಜವದನಂ ಅನನ್ವಯಚರಿತಂ, ವರಗಜವದನಂ ಅನನ್ವಯಚರಿತಂ, ಕರುಣಾರಸರಸಿತೋರ್ಪಲನಯನಂ ಚಿನ್ಮಯರೂಪಂ, ಚಿನ್ಮಯರೂಪಂ ಚಿತ್ರಸಪರಿತಂ, ಚಿನ್ಮಯರೂಪಂ ಚಿತ್ರಸಪರಿತಂ, ಕೇತಸೇ ಪುರೋಲಸಿತಂ ದೇವಂ, ಕೇತಸೇ ಪುರೋಲಸಿತಂ ದೇವಂ, ಶ್ರೀ ವಿನಾಯಕ ನಮಾಮ್ಯಹಂ, ನಮಾಮ್ಯಹಂ.
ಶ್ರೀ ಕುಂದೇಶ್ವರ ದೇವಸ್ಥಾನ, ಹಿರ್ಗಾನ, ಕಾರ್ಕಳ ತಾಲೂಕು. ಯಕ್ಷಗಾನದ ಅಪ್ರತಿಮ ಕಲಾವಿದ ಗುರು ರಕ್ಷಿತ್ ಶೆಟ್ಟಿ ಪಟ್ರೆ ಇವರಿಗೆ ಗೌರವಿಸಿ ನೀಡಿದ ಶ್ರೀ ಕುಂದೇಶ್ವರ ಸಮ್ಮಾನ ಪ್ರಶಸ್ತಿ 2024. ಕಿರಿಯ ವಯಸ್ಸಿನಿಂದಲೇ ಯಕ್ಷಗಾನ ಕಲೆ ಕರಗತ ಮಾಡಿಕೊಂಡು ಇದೀಗ ಈ ಕ್ಷೇತ್ರದಲ್ಲಿ ತಮ್ಮದೇ ಛಾಪ್ ಮೂಡಿಸುತ್ತಿರುವ ಯುವ ಯಕ್ಷಗಾನ ಕಲಾವಿದ ನಾಟ್ಯ ಮಯೂರ ಬಿರುದಾಂಕಿತರಾದಂಥ ರಕ್ಷಿತ್ ಶೆಟ್ಟಿ ಭಟ್ರೆಯವರೇ, ಶ್ರೀಮತಿ ಗೀತಾ ಶೆಟ್ಟಿ ಹಾಗೂ ರತ್ನಾಕರ ಶೆಟ್ಟಿಯವರ ಮಗನಾಗಿ 28/10/1990ರಂದು ಜನಿಸಿದ ತಾವು MSc computer science ಪದವೀಧರರು. ಯಕ್ಷಗಾನ ರಂಗಕ್ಕೆ ಬರಲು ಇವರ ತಾಯಿ ಪ್ರೇರಣೆಯಾದರು. ಗಣೇಶಪುರ ಗಿರೀಶ್ ನಾವಡ, ಲೋಕೇಶ್ ಕುಮಾರ್ ಕಟೀಲು, ದೇವಿ ಪ್ರಸಾದ್ ಕಟೀಲು ಇವರ ಶಿಷ್ಯನಾಗಿ ಯಕ್ಷಗಾನ ಕಲಾರಂಗದಲ್ಲಿ ತೊಡಗಿಸಿಕೊಂಡಿರಿ. ಮಾನಿಷಾದ, ವಿಶ್ವಾಮಿತ್ರ ಮೇನಕೆ, ಸುದರ್ಶನ ವಿಜಯ, ಪ್ರಮೀಳಾರ್ಜುನ, ಶುಕ್ರನಂದನೆ, ರಾಧಾವಿಲಾಸ, ಅಭಿಮನ್ಯು ಕಾಳಗ ಇತ್ಯಾದಿ ಪ್ರಸಂಗಗಳಲ್ಲಿ ವೇಷಧಾರಿಯಾಗಿ ಗುರುತಿಸಲ್ಪಟ್ಟಿರಿ. ಸುದರ್ಶನ, ಅಭಿಮನ್ಯು, ಮೇನಕೆ, ಭ್ರಮರಕುಂತಳೆ, ಸುಭದ್ರೆ, ಪ್ರಭಾವತಿ, ಕೃಷ್ಣ, ಶ್ರೀದೇವಿ, ಅಶ್ವತ್ಥಾಮ, ಸೀತೆ, ಮೋಹಿನಿ, ಮೀನಾಕ್ಷಿ ಮೊದಲಾದ ವೇಷಗಳಿಂದ ಪ್ರಸಿದ್ಧರಾದಿರಿ. ಬಪ್ಪನಾಡು, ಸಸಿಹಿತ್ಲು, ಹೊಸನಗರ, ಎಡನೀರು ಮೇಳದಲ್ಲಿ ತಿರುಗಾಟವನ್ನು ಮಾಡಿ ಪ್ರಸ್ತುತ ಹನುಮಗಿರಿ ಮೇಳದಲ್ಲಿ ತಿರುಗಾಟವನ್ನು ಮಾಡುತ್ತಿದ್ದೀರಿ. ಯಕ್ಷಗಾನ ತರಗತಿಗಳ ಮೂಲಕ ನೂರಾರು ವಿದ್ಯಾರ್ಥಿಗಳನ್ನು ರೂಪಿಸಿದ ತಾವು ನಾನಾ ಶಾಲಾ ಕಾಲೇಜುಗಳಲ್ಲಿ ಯಕ್ಷಗಾನದ ಸಮರ್ಥ ತಂಡಗಳನ್ನು ರೂಪಿಸಲು ಕಾರಣರಾಗಿದ್ದೀರಿ. ಯಕ್ಷಗಾನ ತರಗತಿ, ಭರತನಾಟ್ಯ, ಗ್ಲಾಸ್ ಪೇಂಟಿಂಗ್, ರಂಗೋಲಿ, ಶಟಲ್ ಆಡುವುದು ಹೀಗೆ ಕ್ರಿಯಾಶೀಲವಾಗಿರುವ ತಾವು ತಮಗೆ ಉಜ್ವಲ ಭವಿಷ್ಯವನ್ನು ಹಾರೈಸಿ ಕುಂದೇಶ್ವರ ಸಮ್ಮಾನ್ 2024 ನೀಡಿ ಗೌರವಿಸುತ್ತಿದ್ದೇವೆ. ಆಡಳಿತ ಮತ್ತು ಅರ್ಚಕ ವರ್ಗ.
ಕಾಂಡೆ 7 ಗಂಟೆ ಪಿದರ್ದೆ ಏಳು ಮಮ್ಮ ಕಾರ್ಯಕ್ರಮ ಇತ್ತು ಹತ್ರ ಮತ್ತು ಲೇಟ್ ಆಂಡ್ ಎಂಕ್ ಆ್ಯಕ್ಚುಲಿ ಹಾಲಾಡಿಡು ಒಂಜಿ ಕಾರ್ಯಕ್ರಮ ಇತ್ತು. ನಾವುಲ್ಲ ಒಂಜಿ ಗೋವುದ ಬಗ್ಗೆ ವಿಶ್ವ ಗೋ ಮಾತಾ ಅನ್ಪಂಡದು ಒಂಜಿ ಕಿನ್ನಿಗೋಳಿದಾಗಲ್ಲ ಒಂಜಿ ಒಂದು ನಾಟಕ ಇತ್ತುಂಡು. ಅಲ್ಲಿ ಉಂತೋಡು ಪಂಡದು ಪಂಡೇರು ಬೊಕ್ಕ ಆಂಡಲ ಪಂಡೆ ಎನ್ನ ಮಸ್ತ್ ಮೋಕೆದ ಜಿತೇಶ್ ಕುಂದೇಶ್ವರ್ ಆರ್ನ ಒಂಜಿ ಕಾರ್ಯಕ್ರಮ ಪೂರ ಪೋರೆಂಡು ಪಂಡೆ ಆರು ನಂಬುದು 12 ಗಂಟೆಗೆ ಇಂಜಿನ ಕಾರ್ಯಕ್ರಮ ಬೊಕ್ಕಡೆ ನಾಂಡ ಎಂಕ್ ಎನ್ನ ಹೋರಾಟಲೇಡು ಮಸ್ತ್ ಎಂಕ್ ಸ್ಫೂರ್ತಿ ಕೊರ್ದು ಎಂಕ್ ಮಸ್ತ್ ಉಪಕಾರ ಮಂದಿನಾರು ಎಂದಲ್ಲ ಒಂಜಿ ರೂಪಾಯಿ ದೇವರಿಗೆ ಸಹಾಯ ಮಲ್ದಿ ಅಂದಲ್ಲ ಅಂಡ ಏನ ಮೂಕಾಂಬಿಕೆಡ ಪ್ರಾರ್ಥನೆ ಮಲ್ದು ಇರೆಗೆ ಒಂದು ದೇವರ ಎಡ್ಡೆ ಮಾಡು ಇರ್ನ ಕೈಟು ದೇವರು ಎಡ್ಡೆ ಕೆಲಸ ಮಲ್ಪಾಡು ಅಂಬಾದೆ ನಮ್ಮನ್ನ ಕೊಡಚಾದ್ರಿಡ ಪ್ರಾರ್ಥನೆ ಮನ್ಪೆ ದೇವರು ಇರ್ನ ಕೈಟ್ ನನಾತ್ ಇರ್ನ ಏನೊಂಜಿ ಇರ್ನ ಬರವಣಿಗೆದ ಅಭಿಮಾನಿ ನಿಂಗೆ ಹಿಂಗೆ ಪನಿಯರಿಗೆ ಮಸ್ತ್ ಸಂತೋಷ. ದೇವನ ಪ್ರತಿ ಹೋರಾಟ ಒಡ್ಲ ಹಿಂಗೆ ಸ್ಫೂರ್ತಿ ಕೊಡ್ತಾರೆ, ಪ್ರೇರಣೆ ಕೊಡ್ತಾರೆ. ಇರ್ನ ಋಣ ಉಂಡು ಇಂಕ್ ಮಸ್ತ್ ಆ ಪ್ರೀತಿಗೆ ಹತ್ರ ಇಡೆ ಬೈದೆ ಇಂಕ್ ಬೊಕ್ಕಲ ಖುಷಿ ಏನು ಈಶ್ವರ ದೇವರನ್ನ ಸಾನ್ನಿಧ್ಯ, ಈಶ್ವರ ದೇವರ ನಮ್ಮಾರು ಒಂದು ಈಶ್ವರ ಬಗ್ಗೆ ಒಂದು 2 ನಿಮಿಷ ಪಾತಿರದೆ ಉಂತಾವೆ. ನಮ್ಮ ಪೂರ ದೇವರನ್ನ ಲೀಸ್ಟಿಗೆ ಎತ್ತು ತೂಲೆ ನಿಗಲು ವಾವಾ ದೇವರು ಒಲ್ತೊಲ್ತು ಬೈದೇರು ಬಂದು ಬ್ರಹ್ಮದೇವರು ಬ್ರಹ್ಮಲೋಕೊರ್ದು ಬರ್ಪಿನಿ, ಕೃಷ್ಣ ಗೋಲೋಕೊರ್ದು ಬರ್ಪಿನಿ, ವಿಷ್ಣು ವೈಕುಂಠರ್ದು ಬರ್ಪಿನಿ, ಇಂದ್ರ ಇಂದ್ರಲೋಕೊರ್ದು ಬರ್ಪಿನಿ, ಈಶ್ವರ ದೇವರು ಒಲ್ತು ಬರ್ಪಿನಿ ಅಂತಲ್ಲ. ಈಶ್ವರ ದೇವರು ಒಂಜ ಕಾಶಿರ್ದು ಪ್ರಕಟ ಆಪಿನಿ, ಈಜಿಂದ ಅಂದಂಡ ಹಿಮಾಲಯರ್ದು ಪ್ರಕಟ ಆಪಿನಿ. ಅಂಚ ಹಿಮಾಲಯ ಬೊಕ್ಕ ಕಾಶಿ ರಡ್ಲ ಇಪ್ಪು ನಮ್ಮ ಭಾರತದ ಹತ್ರ ಸ್ವದೇಶಿ ದೇವರಾರ್, ನಮ್ಮ ದೇವರಾರ್, ನಮ್ಮ ಆರಾರ್.
ಬಹುಶಃ ಏಕೈಕ ದೇವರ ಭಿಕ್ಷಾಪಾತ್ರೆ ಪುನಂಚಿತ್ತಿನ ಏಕೈಕ ದೇವರ ಪುನಃ ಈಶ್ವರ ದೇವರಂಚಿನ ಸಾನ್ನಿಧ್ಯ ನಮ್ಮ ಉಲ್ಲ ಆಶೀರ್ವಚನ ಮಲ್ಪುನ ಪೊರ್ತದ ಆಶೀರ್ವಚನ ಮಲ್ಪನ ಇಂಚಿನಂದು ಹಿಂಗೆ ಗೊತ್ತಾಗ್ತದೆ. ಕಾರ್ಯಕ್ರಮ ಎಲ್ಲರ ಕಾರ್ಯಕ್ರಮ ಉಪ್ಪುಂಡು ಮರಣಿ ಮುಲ್ಕಿಡ ಒಂಜಿ ಕಾರ್ಯಕ್ರಮ ಇತ್ತು ನಾವು ಒಂಜಿ ಪಾತೆರ್ನ ಕರಿ ಪಂಡೇರಿ ಸ್ವಾಮಿಲೆ ಯಾನೀರ್ನ ಯೂಟ್ಯೂಬ್ದ ಆಶೀರ್ವಚನ ತೂದೇ ಜೆಪ್ಪು ನಿಜ ನಿದ್ರೆನೇ ಬರ್ಪುಜಿ ಎಂಕ್ ಪಂಡೇರು ಹಿಂಗೆ ಮೇರು ಪುಗರ್ವೇರ ದೂರುವೇರ ಏನು ಆಶೀರ್ವಚನ ಮೇರೆ ಲಕ್ಕ ಉಂಡ ಜೆಬುಡ ಉಂಡ ಏನಂದೇ ಗೊತ್ತಾಗುತ್ತೆ. ಅಂದರೆ ವಿಚಿತ್ರ ಪ್ರಪಂಚ ನವನಿತನ್ನ ದಾದ ಬಂದಾಗ ಅಂಜೋಕುಲು ಪೂರ ತರದಿವರೆ ಕುಜಲ್ ದಿವರೆ ಸಿರಿಮಲ್ದೆ ಪೊಂಜೋಕುಲು ಕುಜಲ್ ಕಟ್ಟ ಮಲ್ಪಾರೆ ಸಿರಿಮಲ್ದೇರೆ ಏನಂದ್ರೆ ಮಣಿ ಪೊಲೀಸ್ ತಾಯಡ ಕೇಂಡೆ ಅಂದೆ ಅನ್ನೆರೆ ಒಂದು ಹೆಲ್ಮೆಟ್ ಪಾಡಿಯರ ಉಂಡ ನಾಯಿಗೆ ಗೊತ್ತು ಹೆಲ್ಮೆಟ್ ಪಾಡ್ರೆ ಉಂಡ ಇಜ್ಜ ನಗಲಿಗೆ ಗೊತ್ತು ಎಂಚಿನಂದು ಗೊತ್ತ ಏನಲ್ಲಿ ಪಾಡು ನಿಗೆ ಒಂಜಿ ಪಾಸಿಟಿವ್ ಕನೆಕ್ಟ್ ಆಲೆ ಒಂಜಿ ಡಿವೈನ್ ಎನರ್ಜಿ ಕನೆಕ್ಟ್ ಆಲೆ ಒಂಜಿ ಒಂಜಿ ದೈವಿ ಶಕ್ತಿ ಕನೆಕ್ಟ್ ಆಲೆ ಅವು ಭಾರಿ ಪ್ರಾಮುಖ್ಯ. ಪಾಸಿಟಿವ್ ವೇದೆ ಒಂಜಿ ನಿಮಿಷ ಉಂತಾವೆ ಪಾಸಿಟಿವ್ ಎಂಚ ಬನ್ನ ಎನ್ನ ಎನ್ನ ಕ್ಲಾಸ್ ಎನ್ನ ಎಸ್ ಎಲ್ ಸಿಡ್ ಎಂಕುಲು ಇತ್ತ ನವನಿತ್ತಾನೆ ಎಸ್ ಎಲ್ ಸಿಡ್ ಉಪ್ಪುನಾಗ ಈ ಮಾಸ್ನಾಗಲಿ ಪೂರ ಎಂಕುಲು ಉಪ್ಪುನಾಗ ಒಂಜಿ ಬಾರಿ ಅಭ್ಯಾಸ ಕೆಟ್ಟ ಅಭ್ಯಾಸ ದಾದ ಬನ್ನಾಗ ಈ ಸೊನ್ನೆದ ಎತ್ತಿನ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತ ಬಂದು ಅನ್ಪಿನಿ ಎಪ್ಪಲ್ಲ ಒರಿಯಾಗ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಬಂದು ಇತ್ತೇರು ಮಕ್ಕರ್ ಮಲ್ತು ಅಂತೇರಿ ಈತ ಮರಣಿ ಹೆಂಗೆ ತಿಕ್ಕಿ ಆಯೆ ಮಾಸ್ನ ಪ್ರೇರಣೆ ಇರ್ದೆ ಒಂಜಿ ಕೋರ್ದ ಫಾರ್ಮ್ ಮಲ್ತು ಕೋಟ್ಯಾಧಿಪತಿ ಅಂದು ಅಂದಿನ ಬೊಕ್ಕರಿಯಾವನಂತೇರಿ ಕೈ ಕೈ ಮೇಪೋಲ ಕೈ ಕಾಯಿ ಮೇಪರ ಬೋಲ ಕೈ ಕಾಯಿ ಮೇಪಲ ಇದು ಬಾರಿ ಮಲ್ಲ ದಲ್ಲ 400 200 ಕಾಟದಕ್ಕೂ ಲಕ್ಷ ಏನಾರ್ದು ಮಲ್ಲ ಗಾಡಿ ಉಂಡು ಮರ ಬೊಕ್ಕರಿ ಅವನಂತೇರು ಮಾಸ್ಟರ್ ಎಂಕಲ್ಲ ಕಲ್ಲದರ್ ಪರ ಬೋಲ ದಾಲ ಸುಕ್ಕಾಜಿ ದಾಲ ಸುಕ್ಕಾಜಿ ಮರಣಿ ಆಯ್ ಪನ್ಪಿನಗೆ ಉಂಡೆ ಆಯ್ ಡಾಕ್ಟ್ರ್ ಆದಿಂದತ್ತೆ ಡಾಕ್ಟ್ನ ಕಿಡ್ನಿ ತಾನೆ ಕಲ್ಲು ಬಿಡತ್ತಿ ಮನ ಪಾಸಿಟಿವ್ ಒಂಜಿ ಪಾಸಿಟಿವ್ ಕನೆಕ್ಟ್ ಆಲೆ ನೆಗೆಟಿವ್ ಬುಡ್ಲೆ ಪಾಸಿಟಿವ್ ಜನಕ್ಲ ನೊಟ್ಟು ಕನೆಕ್ಟ್ ಆಲೆ ಪಾಸಿಟಿವ್ ಪ್ರತಿಯೊಂಜೆಟ್ಲ ಪಾಸಿಟಿವ್ ಥಿಂಕಿಂಗ್ ಮನ್ಪ್ಲೆ ಏಪಲ ಏತ್ ಕಷ್ಟ ಬತ್ತನಲ್ಲ ಸುಸೈಡ್ ಥಿಂಕಿಂಗ್ ಬರೆಯರಬಲ್ಲಿ ನಾವು ಬದುಕು ನಂಜಕ್ಕೆ ಥಿಂಕ್ ಮನ್ಪ್ಲೆ. ಪರ್ಷಿಯನ್ ಒರಿ ಜ್ಞಾನಿ ಒಂಜಿ ಪಾತೆರೊಂದು ಪನ್ಪೇರು ಆರು ಪಿದಾಯಿ ಪೋಪೇರಿಗೆ ಮಾರ್ಕೆಟ್ಗೆ ಮಾರ್ಕೆಟ್ ಪಿದಾಯಿ ಪೋನಾಗ ಆರು ಬಾಕಿಲ್ ಓಪನ್ ಮಲ್ತಿದ್ದು ಪೋಂದಿತ್ತೇರಿಗೆ ಆರು ಇಲ್ಲ ಮಾರ್ಕೆಟ್ ಇಲ್ಲಡೆ ಬಂದಾಗ ಆರು ಬಾಕಿಲ್ ಪಾರ್ದು ಬೀಗ ಬಾರ್ದು ಗೆತ್ತು ಅಂತೇರಿಗೆ ಬರಿತಾರ ಕೇಂದ್ರಿಗೆ ದಾದ ಮರ ಮಾರ್ಕೆಟ್ ಪೋನ ಬೀಗ ಓಪನ್ ದಿದ್ದು ಬೋಪ ಇಲ್ಲದಲ್ಲೇ ಬಣ್ಣ ಬೀಗ ಪಾರ್ದು ಕುಲ್ಲುವ ಮರ ಮಂಡ ಸುದ್ದ ನಿಕ್ಕ ಬನ್ನ ಗಾಯ ಪನ್ಪೆಗೆ ಆ ಪರ್ಷಿಯನ್ ಜ್ಞಾನಿ ಪನ್ಪೇರು ಈ ಜಗತ್ತುಡು ಎಂಕೆನ್ನ ಅತ್ಯಂತ ಎನ್ನ ಇಲ್ಲಡುತ್ತಿನ ಅಮೂಲ್ಯವಾಯಿನ ವಸ್ತು ಪನ್ನ ಎನ್ನ ಜೀವ ಎನ್ನ ಜೀವ ರಕ್ಷಣೆ ಮಲ್ಪೊಡು ಇಲ್ಲಿಡ್ತಿನ ಬಂಗಾರ ರಕ್ಷಣೆ ಮಲ್ಪುನ ಅತ್ತು ಪನ್ಪೇರು ಅಂಚ ನಿಗಲ್ಲ ಜೀವ ರಕ್ಷಣೆ ಮಲ್ಪುನ ಅಂಚಿತ್ತಿನ ಮಲ್ಲ ಕೆಲಸ ಮನ್ಪ್ಲೆ ಎನ್ನ ವೈಯಕ್ತಿಕ ನೆಲೆಟಿ ಕುಂದೇಶ್ವರ ಅಭಿಮಾನಿ ಆ ಕುಂದೇಶ್ವರ ಸನ್ಮಾನ ಕೊರಿಯರ್ ಪ್ರಶಸ್ತಿ ಕೊರಿಯರ್ ಪಡ್ರೆಗ್ಲ ಏನ ಅಭಿನಂದನೆ ಕೊರ್ಪೆ ಉದೇನು ಇಂಚಿನ ಕಂಟಿನ್ಯೂ ಮಾಡ್ದೇನೆ ಏಪ ಪೋಯಿ ವರ್ಷ ಎಲ್ಲ ಬರೋಡುತ್ತ ದುಮ್ದ ಸರ್ತಿಲ್ಲ ಬರೋಡಿತ್ತೇನೆ ಬರಿಯರಾಜಿ ಈ ಒಂಜಿ ಪೂರ ಈ ಹೋಲ್ ಟೀಮ್ಗೆ ಮಸ್ತ್ ಪೂರ ಟೀಮ್ಗೆಲ್ಲ ನಮ್ಮನಂಚಿತ್ತಿನ ಮೂಕಾಂಬಿಕೆ ಭಗವತಿ ನನ್ನಾತಿ ಎಡ್ಡೆ ಮನ್ಪಾದು ಕೊರ್ದು ಸಮಾಜದ ಅಶಕ್ತರಿಗೆ ಸಹಾಯ ಮಲ್ಪ್ಲೆ ಮಲ್ಪ್ಲೆ ನಮ್ಮ ಬಡವೆರಡ ಬಡವೆರಡ ದೇವರೇನ್ ತೂಪಿನ ಕೆಲಸ ಮಲ್ಪ್ಲೆ ಒಂಜಿ ಪಾತೆರ ಬಂದೇನು ಉಂತಾವೆ ಪೂಸಲ ನಾಯನಾರ್ ಪನ್ಪಿನ ಅಂಚಿತ್ತಿನ ಮಹಾತ್ಮೆ ತಮಿಳ್ನಾಡದ ಮಹಾತ್ಮೆ ಒಂಜಿ ಪತೇನ್ ಒಂಜಿ ಪಾತೆರ ಪನ್ಪೇರು ನಮ್ಮ ದೇವರೇ ಕೊರ್ಪಿನಂಚಿತ್ತಿನ ನೈವೇದ್ಯ ಅವು ದೇವರಿಗೆ ಮುಟ್ಟುನ ಇಜ್ಜಿ ಅಂತ ಪನ್ಪಿನ ಗ್ಯಾರಂಟಿದಲ್ಲ ಇಜ್ಜಿ, ಅವು ನಂಬಿಕೆ ಶಾಸ್ತ್ರ. ಆನಂದ ಆನಂದಾಂಡ ಪೂಸಲ ನಾಯನ ಪರ್ಪೇರು ನಮ್ಮ ಬಡವೆರೆಗ್ ಕೊರ್ನಿ ಅಂಚಿತ್ತಿನ ಏರ್ನ ಒಂಜಿ ಕಣ್ಣು ವರಸ ಕಣ್ಣು ಕಣ್ಣೀರು ವರಸುಂಡ ಒರಿ ಬಡವರಿತ್ತಿನ ಕೊರ್ನಿ ಅಂಚಿತ್ತಿನ ನುಪ್ಪು ಆತ್ರ ಅಶಕ್ತರೆ ಕೊರ್ಪಿನ ಅಂಚಿತ್ತಿನ ಸಹಾಯ ಅವು ನೂದೆಟ್ಟು ನೂದು ದೇವರಿಗೆ ಪೋಪುಂಡು ಒಂದು ಪನ್ಪಿನ ಅಂಚಿತ್ತಿನ ಪಾತೆರವನ್ನು ಪನ್ಪೇರು. ಅಂಚ ನಿಗಲು ಬಡವೆಡ್ಡ ದೇವರೆಂತೂಲೆ ಈ ನಾಟಕಲ ಮಸ್ತ್ ಪೊರ್ಲುತ್ತನೆ ಮಸ್ತ್ ಆತ್ಮೀಯ ಲಾವಣ್ಯ ಬೊಕ್ಕ ಶೈಲ ಉಲ್ಲೇರು, ಮಸ್ತ್ ಜನ ನವನೀತನ್ನ ಉಲ್ಲೇರು, ಹಿಂಗೆ ಮಸ್ತ್ ಮೋಕೆದ ಮಾತೆಲ್ಲ ಭಟ್ರು ಉಲ್ಲೇರು. ನಿಗಲ್ ಮಾತೆಲ್ಲ ನಿಗಲ್ ನಮ್ಮಲ್ಲಿ ಎನ್ನ ಮಸ್ತ್ ಫೋಟೋನ್ ಬರೋದೈತದ ವೈರಲ್ ಮಲ್ಪುನಾರು ನಮ್ಮ ಕಾನಂಗಿದ ಶರತ್ ಉಲ್ಲೇರು. ಎಂಕೆ ಪಟದು ನಾವು ಯಾನ್ ಈತ್ ಪೊರ್ಲುಲ್ಲ ನಂದ ಅಡೆ ಮುಟ್ಟದಿಪ್ಪೇರು ಫೋಟೋಗ್ರಾಫಿ ಬೊಕ್ಕ ಫೋಟೋ ಶಾಪಿಂಗ್ ಉಂಡು. ಅಂಚೆ ಹಿಂಗೆ ಮಸ್ತ್ ಪೂರ ಈ ಊರು ಪೂರ ನಮ್ಮ ಮಸ್ತ್ ಕ ಬೈದಯನ ದೇವರ ಎಡ್ಡೆ ಮನ್ಪಾಡು ಪಾಡ್ದು ಎನ್ನ ಪಾತೆರ ಕೃಷ್ಣಾರ್ಪಣ ಅಲ್ಪ ಕೃಷ್ಣಾರ್ಪಣ ಅಸ್ತು.
ರಕ್ಷಿತ್ ಎಲ್ಲೆ ಪ್ರಾಯಡ್ದೆ ಯಕ್ಷಗಾನ ರಂಗದ ಅನ್ನ ಪ್ರವೇಶದ ದಿನರ್ದೆ ಯಾನ ರಕ್ಷಿತ್ ತೂತೆ. ಅರ್ನ ಗುರುಕುಲು ಗಿರೀಶ್ ನಾವಡೇರ್ ಎಂಕುಲು ಒಟ್ಟೊಟ್ಟಿಗೆ ಯಕ್ಷಗಾನ ರಂಗಡೆ ಬುಲೆತಿನಕುಲು. ಕಾಟಿಪಳ್ಳ ಮೇಳ ಗಣೇಶ್ಪುರದ ಯಕ್ಷಗಾನ ಆ ಸಂಗಡೆ ಅಪಗ ಎಂಕುಲು ಸುಮಾರು ಮೂಜಿ ಮೂಜರಿ ದಶಕದ ದುಂಬು ಬಾಂಬೆಗೆಲ್ಲ ಪೋತೆ ಎಂಕುಲು. ಆ ತಂಡದ ಒಂಜಿ ಸದಸ್ಯಾದ ಯಾನಿತ್ತೆ. ಗಿರೀಶ್ ನಾವಡೇರ್ನ ಒಂಜಿ ಶಿಷ್ಯೆ ಯಕ್ಷಗಾನ ರಂಗಡೆ ಈ ಮಟ್ಟಡೆ ಒಂಜಿ ಬಲಕೆ ತೋಜಾದಿನ ಎಂಕಲಿಗೆ ಮಾತ ವಿಶೇಷವಾದ ಹವ್ಯಾಸಿ ಕಲಾವಿದರಿಗೆ ಬಾರಿ ಒಂಜಿ ಖುಷಿತ ಸಂಗತಿ. ರಕ್ಷಿತ್ ವಿದ್ಯಾವಂತ ಕಲಾವಿದೆ. ಆ ವಿದ್ಯೆದ ಪಿರೌಡೆ ಪೋದು ಉದ್ಯೋಗನ ನಾಡೊಂದು ಪೋತುಂಡ ರಕ್ಷಿತನ ಒಂಜಿ ಸಾಧ್ಯ ಬೇತೆ ಆತು. ಆಂಡ ಆ ವಿದ್ಯೆದ ಒಟ್ಟಿಗೆ ಯಕ್ಷಗಾನನ ಪ್ರೀತಿ ಮಾತ್ರ ಮಲ್ತಿನತ್ತು ಆರಾಧನೆ ಮಲ್ತೊಂದು ಎಡ್ಡೆ ಪುಂಡು ವೇಷಧಾರಿಯಾದ ಆರಂಭದ ದಿನಟ್ಟು ಮೆನ್ಕದೆ ಸ್ತ್ರೀವೇಷಧಾರಿಯಾದ ಐಟ್ಲ ಒಂಜಿ ಸಿದ್ಧಿ ಪ್ರಸಿದ್ಧಿನ ಪಡೆದು ಇತ್ತೆ ಹನುಮಗಿರಿ ಮೇಳಡು ರಕ್ಷಿತ್ ಶೆಟ್ಟಿ ಪಡ್ರೆಯರ್ನ ಸ್ತ್ರೀ ಪಾತ್ರ ಅಂಡ ಇನೆಯರ್ನ ಶ್ವೇತಕುಮಾರನ ಪಾತ್ರ ನಮ್ಮ ತೂಯ ದೇವಿ ಮಹಾತ್ಮ್ಯದ ದೇವಿಲ ಮಲ್ಪುವೇರು ಚಂಡಮುಂಡೇರ್ಲ ಮಲ್ಪುವೇರ. ಅಂಚಿನ ಒಂಜಿ ಉತ್ಸಾಹ ಉಮೇದು ಉಪ್ಪುನಂಚಿನ ಒಂಜಿ ಕಲಾವಿದೆ. ಅರ್ನ ಶಿಷ್ಯರ್ನ ಪಟ್ಟಿ ಮಲ್ತಿಂಡ ಅವು ಸಾರತ್ತ ಕಡಿ ಗಡಿ ಕಡತದುಂಡು ಪನ್ಪಿನ ಒಂಜಿ ಪೆರ್ಮೆದ ವಿಚಾರ.
ಶಾಲೆ ಬೊಕ್ಕ ಕಾಲೇಜ್ ಒಂದು ಅತ್ತಂದ ಬೇತೆ ಬೇತೆ ಸಂಘ ಸಂಸ್ಥೆಲೇಡು ಆರು ಯಕ್ಷ ಶಿಕ್ಷಣ ಕೊರೊಂದುಲ್ಲೇರು. ಕುಡ್ಲದ ಸಾಯಿ ಮಂದಿರ ಶ್ರೀಮತಿ ಲಾವಣ್ಯ ವಿಶ್ವಾಸ್ ಕುಮಾರ್ ದಾಸ್ ಆರು ಬಾಲ್ಯ ನಟಿಯಾರು. ಹೈಸ್ಕೂಲ್ ಮುಟ್ಟಲ ಅರ್ನ ವಿದ್ಯಾಭ್ಯಾಸ ಆನಗಲ ಸ್ಪರ್ಧೆಲೇಡು ಪೋದು ಪಾಲು ಪಡೆಯೊಂದಿತ್ತಿನಾರು. ಮದ್ಮೆ ಆಯಿ ಬೊಕ್ಕ ಅರ್ನ ಕಲಾಯಾತ್ರೆನ ದುಂಪು ಕೊನೆಯರಿಗೆ ಆಯ್ಜಿ ಪನ್ಪಿನ ಬೇಜಾರಿತ್ತಂಡು. ಅಂಡ ಮಂದಿರಡು ಯಕ್ಷಗಾನ ಕಲಾ ಪ್ರದರ್ಶನ ಮಲ್ಪ ಹೊಂದಿದ್ದಾರೆ. ಎಂಕೆಲ್ನ ಮಂದಿರಡೆ ಒಂಜಿ ಯಕ್ಷಗಾನ ಕಲಾ ಕೇಂದ್ರ ಆವಡು ಪನ್ಪಿನಂಚಿನ ಉದ್ದೇಶದಿ ಒಂದು ಒಂಜಿ ಕಲಾಗುರುನ ಅನ್ವೇಷಣೆ ಉಪ್ಪುನಾಗ ಯಾನೇ ಸೂಚನೆ ಮಲ್ತಿನ ಪುದರ್ ರಕ್ಷಿತ್ ಶೆಟ್ಟಿ ಪಡ್ರೆ ಅರ್ನ ಒಂಜಿ ನಿರ್ದೇಶನಡು ಸಾಯಿ ಶಕ್ತಿ ಸಾಯಿ ಶಕ್ತಿ ಯಕ್ಷ ಬಳಗ ಪನ್ಪಿನಂಚಿನ ಒಂಜಿ ಕೂಟನ್ನು ಕಟ್ಟಗ ಅಂದ್ ಒಂಜಿ ನಾಟಕದ ತಂಡ ಐತ ಒಟ್ಟಿಗೆ ಯಕ್ಷಗಾನದ ತಂಡ ಐಕೆ ಅಭ್ಯಾಸಗಾರ ಬರೊಂದುಪ್ಪುನ ಸಂದರ್ಭಡ್ ಅಜಿಪ ವರ್ಷದ ದುಂಬು ನಡತೊಂದಿತ್ತಿನಂಚಿನ ಕರ್ನಾಟಕ ಮೇಳದ ಸೀನ್ ಸೀನರಿದ ಆಟ ಒಂದೇನು ಮರುಸೃಷ್ಟಿ ಮಲ್ಪರೆ ಒಂಜಿ ಇನಿಷಿಯೇಟಿವ್ ದೆತ್ತ ನೋಡುಂದರಡ ಪನ್ನಾಗ ಆರ್ ಪಂಡಿರ ಶಿಷ್ಯ ವರ್ಗ ಉಂಡು. ಅಪಗಾರ ಪಿಜ್ಜಿದಿನಿ ನಿಟ್ಟೆದ ಒಂಜಿ ಟೀಮ್ ಪಟ್ಲ ಸಂಭ್ರಮಡ್ ಯಕ್ಷಗಾನ ಸ್ಪರ್ಧೆಡ್ ಸುರುತ್ತ ಇನಾಮ ಪಡೆಯಿನ ಟೀಮು ಅವು ರಕ್ಷಿತ್ ಶೆಟ್ಟಿ ಪಟ್ರೆನ ನಿಟ್ಟದ ಟೀಮ್. ಆ ಟೀಮುಡೆನ್ನ ಬೋಡಿತ್ನಾಥ್ ಕಲಾವಿದರು ಬೇತ ತಂಡದ ಕಲ್ಯಾಣ ಸೇರಾದ ಶ್ವೇತಕುಮಾರ ಚರಿತ್ರೆ ನಮ್ಮ ಮಲ್ಪುಗ ಪಡೆದು ಇನಿ ಈ ವ್ಯವಸ್ಥೆ ಆತನು ಎಂಚಾತನಂದು ನಿಕುಲೆ ಅನುಭವಿಸುತ್ತಾರೆ. ರಕ್ಷಿತ್ ಶೆಟ್ಟಿ ಅರ್ನ ನಿರ್ದೇಶನಡು ತಯಾರಾಚಿನಂಚಿನ ಕಲಾವಿದರು ಈತ ಯಕ್ಷಗಾನ ರಂಗಡ್ ಮಲ್ಲ ಪುದರ್ ಮಲ್ತೊಂದುಲ್ಲೇರು ಪುದರ್ ಮಲ್ದೇರು ಹವ್ಯಾಸಿಲೆಡ ಒಂಜಿ ಏತು ಪೊರ್ಲುದ ಕಾರ್ಯಕ್ರಮದ ಕೊರಿಯರೆ ಆಪುಂಡು ಪನ್ಪಿನೇನೆ ತೋಜಾದು ಕೊಡ್ತಿನಾರು ರಕ್ಷಿತ್ ಶೆಟ್ಟಿ. ಅರ್ನ ತಂಡಡು ಮಾತ ವಯೋಮಾನದ ಕುಲ್ಲವುಲ್ಲೇರು. ಕಾವು ಬೈಲ್ದ ಒಂಜಿ ಟೀಮ್ ಉಂಡು ಅರ್ನ ಅವಳು ವರ್ಷ ವರ್ಷ ಎನ್ನ ನಾಟಕ ಆಪಿನಿ. ಈ ಸಲ ಅಕ್ಲು ಪಂಡೇರಿ ಎಂಕಲೆ ಈ ಸಲ ಆಟ ಗೊಪ್ಪುಡು ನಾಟಕದ ಪಿರೋಡು ಪೋಂಡು ಒಂಜಿ 2 ತಿಂಗಳು ಪ್ರಾಕ್ಟೀಸಿಗೆ ಐಕ್ ಪೋಪುಂಡು. ಆಟಲ ನಾಟಕಲ ಒಟ್ಟಿಗೆ ಮಲ್ಪರೆ ಆಪುಜಿ. ಅಂಡ ಎಂಕಲೆ ಒಂಜಿ ಈತ ಸಮಯ ಮಲ್ಪಂದೆ ಉತ್ತಿನಂಚಿನ ಒಂಜಿ ಪೊರ್ಲುದ ಯಕ್ಷಗಾನ ಪ್ರದರ್ಶನ ರಕ್ಷಿತ್ ಶೆಟ್ಟಿ ಪಟ್ರೆ ನಿರ್ದೇಶನ ಮಲ್ಪುಡು ಪನ್ಪಿನಂಚಿನ ಒಂಜಿ ಅಂಗಲಾಪು. ನಾನು ದಾಯ ಪನ್ಪೆ ಪಂಡ ಅರ್ನ ಶಿಷ್ಯ ವೃಂದ ಮಾತ ವಯೋಮಾನದ ಕ್ಲುಲ್ಲೇರು. ಪಟ್ಲ ಭಾಗವತಿರ್ನ ಯಕ್ಷ ಶಿಕ್ಷಣದ ವಿಭಾಗಡ್ 6ನೇ ಕ್ಲಾಸ್ ಇದ್ದು 10ನೇ ಕ್ಲಾಸ್ ತಕ್ಕಲ್ನ ವಿದ್ಯಾರ್ಥಿ ನಡೆಬಿಟ್ಟಾರು ಕಲ್ಪವೇರು. STM ಕಾಲೇಜಿಗೆ ಬಂದಾಗ ಕಾನೂನು ವಿದ್ಯಾರ್ಥಿಗಳಿಗೆ ಕಲ್ಪವೇರು. MBA ವಿದ್ಯಾರ್ಥಿನಕಲಿಗೆ ಯಕ್ಷಗಾನ ಕಲ್ಪವೇರು. ಒಂದು ಹತ್ತಂದ್ರೆ ಪ್ರಾಯ ಕರಿದಿನ ಕಲೆಗಿಲ್ಲ 50 ವರ್ಷದ ವಯೋಮಾನದ ಕಲೆಗಿಲ್ಲ ಯಕ್ಷ ಶಿಕ್ಷಣ ಕೊರೊಂದುಪ್ಪುನಂಚಿನ ಒಂಜಿ ಅಪರೂಪದ ಯಕ್ಷ ಶಿಕ್ಷಕೆ ಅರೆಗೆ ಅರ್ನ ಯೋಗ್ಯತೆಗೆ ಅನುಗುಣವಾದ ಕುಂದೇಶ್ವರ ಸನ್ಮಾನ್ 2024 ತಿಕ್ಕಿದಂಡು ಅಭಿನಂದನೆ.
ಇದು ನನ್ನ ಬದುಕಿನಲ್ಲಿ ಬಯಸದೆ ಬಂದಿರುವಂತಹ ಭಾಗ್ಯ ಕುಂದೇಶ್ವರ ಸನ್ಮಾನ ಇದು. ಬಹುಶಃ ಸರ್ ಹೇಳಿದ ಹಾಗೆ ತುಂಬ ಹಿರಿಯ ಸಾಧಕರಿಗೆ, ಹಲವಾರು ಕಲಾವಿದರಿಗೆ ಈ ಸನ್ಮಾನ ಸಿಕ್ಕಿದೆ. ಈ ಬಾರಿ ಯುವ ಕಲಾವಿದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಜಿತೇಂದ್ರ ಸರ್ಗೆ ನಾನು ಮನದಾಳದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಸರ್. ಕಾರಣ, ಇತ್ತೀಚೆಗೆಲ್ಲ ಸನ್ಮಾನ ಮಾನ ಸನ್ಮಾನಗಳು ನಡೆಯುವುದೆಲ್ಲ ಇನ್ಫ್ಲುಯೆನ್ಸ್ ಮೇಲೆ ಹೆಚ್ಚಾಗಿ ನಾವು ಕೇಳಿದ ಪ್ರಕಾರ. ಗುರುತಿದ್ರೆ ಪರಿಚಯ ಇದ್ರೆ ಸನ್ಮಾನ ಆಗುದೆಲ್ಲ ವೇದಿಕೆಯಲ್ಲಿ. ಸತ್ಯ ಹೇಳ್ತೇನೆ, ಜಿತೇಂದ್ರ ಸರ್ ಪರಿಚಯ ನನಗೆ ಅವರ ವಿಷಯ ಗೊತ್ತು, ನನಗೆ ಕೇಳಿ ಗೊತ್ತು. ಮುಖಾಂತರ ನಾನು ಮಾತನಾಡಿದ್ದು ಇವತ್ತೇ ಅವರಲ್ಲಿ ಫೋನ್ ಮಾಡಿ ಸರ್ ನಿಮ್ಮನ್ನು ಆಯ್ಕೆ ಮಾಡಿದ್ದೆ ಅಂತ ಹೇಳುವಾಗ ಸಂತೋಷ ಆಯಿತು. ನನ್ನಂತಹ ಹಲವಾರು ಯುವ ಕಲಾವಿದರಿದ್ದಾರೆ, ಸೊ ಅವರನ್ನೆಲ್ಲ ಗುರುತಿಸಿ ಈ ರೀತಿಯ ಸನ್ಮಾನ ಮಾಡಿ ನಮಗೂ ಒಂದು ರೀತಿಯ ಪ್ರೋತ್ಸಾಹ. ಇವತ್ತಿನ ಈ ಸನ್ಮಾನ ನನಗಿನ್ನೂ ನನ್ನ ಬದುಕಿನಲ್ಲಿ ನೀನು ತುಂಬ ಹೊಣೆಗಾರಿಕೆಯನ್ನು ಹೊರುವುದಕ್ಕಿದ್ದಿ ಎನ್ನುವಂತಹ ಸೂಚನೆಯನ್ನು ಕೊಡುವಂತಹ ಸನ್ಮಾನ ಅಂತ ನಾನು ಭಾವಿಸಿಕೊಳ್ಳುತ್ತೇನೆ. ಮಾತ್ರ ಅಲ್ಲ, ಈ ಸಂದರ್ಭದಲ್ಲಿ ನನ್ನ ಹೆತ್ತ ತಾಯಿಯನ್ನು ನಾನು ಸ್ಮರಿಸ್ತೇನೆ. ನಾನು ಇವತ್ತು ಏನೇ ದೊಡ್ಡ ಕಲಾವಿದನಾಗಿರ್ಬೋದು, ಅದಕ್ಕೆಲ್ಲ ಕಾರಣೀಕರ್ತರು ನನ್ನ ತಾಯಿ. ಮಾತ್ರ ಅಲ್ಲ, ಬದುಕಿನಲ್ಲಿ ಒಂದು ಗುರಿ ಇರಬೇಕು, ಒಬ್ಬ ಹಿಂದೆ ಗುರು ಇರಬೇಕು ಅಂತ ಒಂದು ಮಾತುಂಟು. ನನಗೆ ಪ್ರತಿಯೊಂದು ನನ್ನ ಹೆಜ್ಜೆಗಳನ್ನಾಗಿರ್ಬೋದು, ತಪ್ಪುಗಳನ್ನಾಗಿರ್ಬೋದು ತಿದ್ದಿದಂತಹ ನನ್ನ ಗುರುಗಳು ಶ್ರೀ ಗಣೇಶ್ಪುರ ಗಿರೀಶ್ ನವಡ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ದೇವಿಪ್ರಸಾದ್ ಸರ್ ಆಗಿರ್ಬೋದು, ಹಾಗೆ ನನ್ನ ಭರತನಾಟ್ಯ ಗುರುಗಳು ಸುಮಂಗ ರತ್ನಾಕರ್, ಇದವರ ಪಾದಕ್ಕೆ ಅರ್ಪಿಸ್ತೇನೆ ಈ ಸನ್ಮಾನವನ್ನು. ಹಾಗೆ ಹನುಮಗಿರಿ ಮೇಳದ ನಮ್ಮ ಧನಿಗಳು ಟಿ ಶ್ಯಾಮ್ ಭಟ್ ನನಗೆ ಪ್ರೋತ್ಸಾಹವನ್ನು ಕೊಟ್ಟವರು, ನನ್ನ ಪ್ರತಿಭೆಯನ್ನು ಅನಾವರಣಗೊಳಿಸಿದಂತಹ ನನ್ನ ದನಿಗಳು ನನ್ನ ದೇವರಿಗೆ ಸಮಾನ, ಅವರನ್ನು ಈ ಕಾಲದಲ್ಲಿ ನಾನು ಸ್ಮರಿಸ್ತೇನೆ. ಹಾಗೆ ನನ್ನ ಒಡನಾಡಿ ಕಲಾವಿದರು. ಮತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಒಂದು ಮಾತುಂಟು, ನಿಂದಕರಿರಬೇಕು ಅಂತ. ಖಂಡಿತವಾಗಿಯೂ ತುಂಬ ಎಂತ ಹೇಳಿದ್ದು, ನಾನು ಕಾಲೇಜಿಗೆ ಹೋಗ್ತಾ ಇರುವಾಗ ಮೇಳಕ್ಕೆ ಹೋದವ, ತುಂಬ ಅವಮಾನಗಳನ್ನು ಅನುಭವಿಸಿದ್ದೇನೆ. ಈ ದಾಯಗುಮಾರ ಕಾಲೇಜ್ ಕಲ್ಪನೆ ಆಟೋ ಬರ್ಪೇನೆ. ನಾನು ಮೇಳದಲ್ಲಿರುವಾಗ ಎಕ್ಸಾಮ್ಗಿರುವಾಗ ಅಲ್ಲಿ ಓದ್ತಾ ಇರುವಂಥದ್ದು, ಕಾಲೇಜ್ ಬರ್ಪನ ಪೂರ ಮೂಲೆಂಚಿನ ಓದು ಅಂತ ಹಾಗೆಲ್ಲ ಟೀಕೆ ಟಿಪ್ಪಣಿಗಳನ್ನು ಕೇಳಿದ್ದು ನಾನು ಮೇಳದಲ್ಲಿ. ಹಾಗಂತ ಕೆಲವರು ಆಶೀರ್ವಾದ, ದೊಡ್ಡ ಕಲಾವಿದರು ಆಶೀರ್ವಾದವನ್ನು ಮಾಡಿದವರಿದ್ದಾರೆ. ಜಾಗ್ರತೆ ಮಾಡಿಕೋ, ಆರೋಗ್ಯವನ್ನು, ಮೇಳಕ್ಕೆ ಬರ್ಕೊಂಡು ಓದಿಕೊಂಡು ತುಂಬ ಕಷ್ಟ ಉಂಟು ಮಗ ಅಂತ. ಅದನ್ನು ಎರಡನ್ನು ಸಹ ಬ್ಯಾಲೆನ್ಸ್ ಮಾಡಿಕೊಂಡು ನಾನು ಹನುಮಗಿರಿ ಮೇಳದಲ್ಲಿ ಇರುವಾಗಲೇ MSc complete ಮಾಡಿದೆ. ಮಾತ್ರ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದೆ. ದನಿಗಳು ತುಂಬ ಖುಷಿ ಪಟ್ಟಿದ್ರು ನನಗೊಂದು. ನಾನಾಗ ಮೇಳದ ಆಟ ಮುಗಿಸಿ ನನಗೆ ವಾಹನ ಎಲ್ಲ ಇರಲಿಲ್ಲ, ಇದ್ದ ಲಾರಿಗಳಾಗಿರ್ಬೋದು, ಯಾವ್ದು ಬಸ್ಸಿಗೆ ಕೈ ಹಿಡಿದು, ಬೈಕ್ ಕೈ ಹಿಡಿದು, ಹಾಗೆ ಮನೆಗೆ ರೀಚ್ ಆಗಿ ಮತ್ತೆ ಬೆಳಗ್ಗೆ ಕಾಲೇಜಿಗೆ ಹೋಗಿ ಪುನಃ ಕ್ಲಾಸ್ ಮುಗಿಸಿ ಸಂಜೆ ಮೇಳಕ್ಕೆ ಬಂದು, ಈಗಿನ ಹಾಗೆ ಒಂದೆರಡು ವೇಷ ಅಲ್ಲ, ಸುಮಾರು ವೇಷಗಳನ್ನೆಲ್ಲ ಹಾಕ್ತಾಯಿದ್ರು. ಇದನ್ನು ನೋಡಿಕೊಂಡು ಮತ್ತೆ ದನಿಗಳು ನನಗೆ ಮೆಚ್ಚಿ ನನಗೊಂದು ಬೈಕ್ ಸಹ ಪ್ರೆಸೆಂಟ್ ಮಾಡಿದರು, ಮೇಳಕ್ಕೆ ಬರಬೇಕು ಅಂತ. ಅವರ ಪ್ರೋತ್ಸಾಹ, ನಾನು ಮೇಳ ಬಿಡಬೇಕು ಮೇಳ ಬಿಡಬೇಕು ಅಂತ ತುಂಬ ಸಲ ನಾನು ಪ್ರಯತ್ನ ಪಟ್ಟಿದ್ದೆ. ಆದರೆ ಅವರು ಇದುವರೆಗೂ ಸಹ ನಿನಗೆ ನಾನು ಪ್ರೋತ್ಸಾಹ ಕೊಡ್ತೇನೆ, ನಿನ್ಗೆ ಏನಾಗಬೇಕು ಅಂತ ಬೆನ್ನು ತಟ್ಟಿ ಆಶೀರ್ವಾದ ಮಾಡಿದವರು ನನ್ನ ದನಿಗಳು. ಅವರನ್ನು ಯಾವ ಕಾಲಕ್ಕೂ ನಾನು ಮರೆಯುವುದಿಲ್ಲ. ಮಾತ್ರ ಅಲ್ಲ, ಈ ಹೊತ್ತಿಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ನನ್ನಂತಹ ಯುವ ಕಲಾವಿದರಿಗೆ ದಯವಿಟ್ಟು ಯಾರಿಗೂ ಅಹಂ ಬರೋದು ಬೇಡ ಅಂತ ನನ್ನ ಮಕ್ಕಳಿಗೆ ನಾನು ಯಾವಾಗಲೂ ಹೇಳಿಕೊಳ್ಳೋದು. ಸಣ್ಣ ವೇಷ ಇರಲಿ, ದೊಡ್ಡ ವೇಷ ಇರಲಿ, ಚಂದ ನೀಟಲ್ಲಿ ಪ್ರೆಸೆಂಟೇಷನ್ ಮಾಡಬೇಕು ನಾವು. ತಲೆಗೆ ಅಹಂಕಾರ ಬಂದರೆ ಮೇಲೆ ಏರ್ಲಿಕ್ಕಾಗುವುದಿಲ್ಲ ಅಂತ ನಾನು ದೇವರಲ್ಲಿ ಬೇಡಿಕೊಳ್ಳೋದು ಅದನ್ನೇ. ನನಗೆ ಯಾವತ್ತೂ ಅಹಂ ಒಂದು ಬರೋದು ಬೇಡ ದೇವರೇ ಅಂತ, ಮತ್ತೊಂದು ಆರೋಗ್ಯ ಕೊಡು ಅಂತ ಅಷ್ಟೇ ಕೇಳಿಕೊಳ್ಳೋದು. ಮತ್ತೊಂದು ಇನ್ನೊಂದು ಕಿವಿ ಮಾತು, ನಾವು ಹಂತ ಹಂತವಾಗಿ ಮೇಲೆ ಬರಬೇಕು, ಒಮ್ಮೆಲೆ ಮೇನ್ ವೇಷ ಅಂತ ಮಾಡಬಾರ್ದು. ಸಣ್ಣ ಪುಟ್ಟ ವೇಷಗಳನ್ನು ಮಾಡಿಕೊಂಡು ಮಾಡಿಕೊಂಡು ಮೇಲೆಗೆ ಹೋದರೆ ಅದು ಶಾಶ್ವತವಾಗಿ ಉಳೀತದೆ. ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಜಿತೇಂದ್ರ ಸರ್ ಆಯ್ಕೆ ಮಾಡಿದ್ದಕ್ಕೆ ನಾನು ನಿಮಗೆ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.